ಕನಕಪುರ: ಯೋಗಾಸನದಲ್ಲಿ ಪ್ರಾಣಾಯಾಮ ಅತ್ಯಂತ ಮುಖ್ಯವಾದ ಒಂದು ಆಸನವಾಗಿದೆ. ಪ್ರತಿನಿತ್ಯ ಪ್ರಾಣಾಯಾಮವನ್ನು ಕ್ರಮಬದ್ಧವಾಗಿ ಮಾಡುವಂತೆ ಪ್ರಕೃತಿ ಚಿಕಿತ್ಸಕರು ಹಾಗೂ ಆಯುರ್ವೇದ ತಜ್ಞರಾದ ಡಾಕ್ಟರ್ ಭಾನು ಹೇಳಿದ್ದಾರೆ. ಕನಕಪುರ ನಗರದ ಮೇಗಳ ಬೀದಿಯಲ್ಲಿರುವ ಜಿಹ್ವೇಶ್ವರ ಮಂದಿರದಲ್ಲಿ ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ತರಬೇತಿ ನೀಡಿ ಅವರು ಮಾತನಾಡಿದರು. ಯೋಗಾಸನವನ್ನು ಮಾಡುವ ಸಂದರ್ಭದಲ್ಲಿ ಪ್ರಾಣಾಯಾಮ ಅತ್ಯಂತ ಮುಖ್ಯವಾದ ಒಂದು ಆಸನವಾಗಿದೆ. ಇದನ್ನು ಮಾಡುವಾಗ ಮನುಷ್ಯನ ದೇಹದಲ್ಲಿ ಶಾಖ ಉತ್ಪತ್ತಿ ಮಾಡಿ ಆ ನಂತರ ಕೊನೆಯಲ್ಲಿ ಶಾಖವನ್ನು ಶಮನಗೊಳಿಸಬೇಕಾಗುತ್ತದೆ. ಈ ರೀತಿ ಕ್ರಮವರಿತು ಯೋಗಾಸನವನ್ನು ಮಾಡುವುದರಿಂದ ಒಳ್ಳೆಯ ಲಾಭವನ್ನು ಯೋಗಪಟುಗಳು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಯೋಗ ತರಬೇತುದಾರರಾದ ದಯಾನಂದ್ ರವರು ಮಾತನಾಡಿ, ಈ ದಿನ ಯೋಗಾಸನವನ್ನು ಮಾಡಿ ನಾಳೆಯಿಂದ ಬಿಟ್ಟು ಬಿಡುವುದು ಸರಿಯಲ್ಲ. ಪ್ರತಿನಿತ್ಯ ನಿಮ್ಮ ಜೀವನದ ಒಂದು ಅಂಗವಾಗಿ ಅಳವಡಿಸಿಕೊಂಡಾಗ ಮಾತ್ರ ಈ ದಿನದ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರುತ್ತದೆ ಎಂದು ಹೇಳಿದರು. ಈ ಬಾರಿ ಪ್ರಕೃತಿ ಚಿಕಿತ್ಸಕರಾದ ಡಾಕ್ಟರ್ ಭಾನುರವರು ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ಯಾವ ರೀತಿ ಪ್ರತಿನಿತ್ಯ ಯೋಗಾಸನವನ್ನು ಮಾಡಬೇಕೆಂಬುದರ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾವು ನೀವೆಲ್ಲರೂ ಪ್ರತಿನಿತ್ಯ ಅಭ್ಯಾಸವನ್ನು ಮಾಡೋಣವೆಂದು ಕರೆ ನೀಡಿದರು. ಮೇಗಳ ಬೀದಿಯಲ್ಲಿರುವ ಜಿಹ್ವೇಶ್ವರ ಮಂದಿರದಲ್ಲಿ ಕಳೆದ 5ಕ್ಕೂ ಹೆಚ್ಚು ವರ್ಷಗಳಿಂದ ಯೋಗಾಭ್ಯಾಸವನ್ನು ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆಯವರೆಗೆ ಮಾಡಲಾಗುತ್ತಿದೆ. ಇಲ್ಲಿ ಪ್ರತಿದಿನ 40ಕ್ಕೂ ಹೆಚ್ಚು ಜನ ಯೋಗಾಭ್ಯಾಸವನ್ನು ಮಾಡುತ್ತಿದ್ದು, ಯೋಗದಿಂದ ಆರೋಗ್ಯವನ್ನು ಪಡೆದುಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಯೋಗಪಟುಗಳಾದ ಬಾಲರಾಜ್, ಚೆನ್ನಕೇಶವ ಸೇರಿದಂತೆ ಎಲ್ಲ 40 ಯೋಗಪಟುಗಳು ಉಪಸ್ಥಿತರಿದ್ದರು.
Breathe in. Breathe out. Slowly open your eyes. Okay, next we'll practice balancing pranayama. So cooling ಮಾಡಿದ್ವಿ, ಹೀಟಿಂಗ್ ಮಾಡಿದ್ವಿ, we'll end with balancing. ಓಕೆನಾ? ಸೊ ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡೋಣ. ಎಡಗೈ ಹಾಗೆ ಚಿನ್ಮುದ್ರಾದಲ್ಲಿ ಬಲಗೈನ ನಾಸಿಕಾಗ್ರ ಮಾಡೋಣ. ತೋರ್ಬೆರಳು ಮತ್ತು ಮಧ್ಯದ ಎರಡು ಮಡಚಲ್ಲಿ. ಫಸ್ಟು ರೈಟ್ ನಾಸ್ಟ್ರಿಲ್ನ ತಮ್ಮಿಂದ ಕ್ಲೋಸ್ ಮಾಡಿ, ಲೆಫ್ಟಿನ ಇನ್ಹೇಲ್ ಮಾಡಬೇಕು. ಮತ್ತೆ ಲೆಫ್ಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ ರೈಟಿಂದ ಎಕ್ಸೇಲ್. ಮತ್ತೆ ರೈಟಿಂದ ಇನ್ಹೇಲ್.
ಓಕೆ, ಇದನ್ನು ಎರಡು ಮುದ್ರಲ್ಲಿ ಮಾಡ್ಬೋದು ನೀವು. ಸೂಜಿ ಮುದ್ರಾ ಜಸ್ಟ್ ಲೋವರ್ ಬೆರಳನ್ನ ಸ್ಟ್ರೇಟ್ ಮಾಡಿ, ಫ್ಲಾಪನ್ನು ಎರಡಿಂದ ಕ್ಲೋಸ್ ಮಾಡಿ ಆಕಾರ ಜಸ್ಟ್ ಅಥವಾ ಹಮ್ಮಿಂಗ್ ಬಿ ಸೌಂಡ್ ಅದನ್ನು ಮಾಡ್ಬೋದು. ಇಲ್ಲಾಂದರೆ ಓಂಕಾರ ಚಾಂಟ್ ಮಾಡ್ಬೋದು. ಇಲ್ಲಾಂದರೆ ಷಣ್ಮುಖಿ ಮುದ್ರಾ ತಮ್ಮಿಂದ ಎರಡು ಕ್ಲೋಸ್ ಮಾಡಿ, ಕಣ್ ಮೇಲೆ ಕೆಳಗಡೆ, ಬಾಯಿ ಮೇಲೆ ಬಾಯಿ ಕೆಳಗಡೆ. ಓಕೆನಾ? ಸೊ ನಿಮ್ಗೆ ಯಾವುದು ಕಂಫರ್ಟಬಲ್ ಆಗುತ್ತೆ? ಹಾಂ, ಎಫೆಕ್ಟ್ ಆಗುತ್ತೆ. Because ಒಳಗಡೆ ನೀವು ಓಂಕಾರ ಚಾಂಟ್ ಮಾಡಿದಾಗ ಅಥವಾ ಹಮ್ಮಿಂಗ್ ಬಿ ಚಾಂಟ್ ಮಾಡಿದಾಗ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಆ ವೈಬ್ರೇಷನ್ ಏನಿರುತ್ತೆ ಅಂದರೆ, ಇವಾಗ ಹಾರ್ಟ್ ಬ್ಲಾಕ್ಸ್ ಇರುತ್ತಲ್ವ ಕೆಲವ್ರಿಗೆ, ಅದು ಮತ್ತೆ ಮೂಡ್ ಸ್ವಿಂಗ್ಸ್ ಆಗ್ತಿರತ್ತೆ, ಇವ್ರಿಗೆಲ್ಲ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಸೊ ಮಾಡೋಣ ಪ್ರಾಕ್ಟೀಸು. 10 ರೌಂಡ್ಸ್ ಮಾಡೋಣ. ಸೊ ನಿಮ್ಗೆ ಯಾವ ಕಂಫರ್ಟಬಲ್ ಆಗುತ್ತೋ ಆ ಮುದ್ರಾ ಹಾಕೊಳ್ಳಿ. ಬೆನ್ನು ಮತ್ತೆ ಕತ್ತು ನೇರವಾಗಿರಲಿ, ಸ್ಟ್ರೇಟ್ ಇರಲಿ. ಸೊ ಕ್ಲೋಸ್ ಮಾಡಿ, ಕಣ್ಣು ಮುಚ್ಚಿ, ರೆಡಿ, ಸ್ಟಾರ್ಟ್.
ಓಕೆ, ಪ್ರಪಂಚಾದ್ಯಂತ ಇವತ್ತು ಯೋಗ ಡೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ನಾವೊಂದು ಈ ಜಿಹ್ವೇಶ್ವರದ ಮಂದಿರದಲ್ಲಿ ನಾವು ಪ್ರತಿ ವರ್ಷ ಏನು ಯೋಗ ಡೇ ಇದೆ, ಆ ಯೋಗ ಡೇನ ಹಮ್ಮಿಕೊಂಡು ಬಂದಿದ್ದೀವಿ. ತಮ್ಮಗಳ ಸಹಕಾರದೊಂದಿಗೆ ಹಮ್ಮಿಕೊಂಡು ಬಂದಿದ್ದೀವಿ. ನಮ್ಮ ಈ ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮ ಡಾಕ್ಟ್ರು ಭಾನುರವ್ರನ್ನ ಫೋನ್ ಮಾಡಿ ಕೇಳಿದೆ ನಾನು. ಫೋನ್ ಮಾಡಿ ಕೇಳಿದಾಗ, ಆಯಿತು ಸರ್, ಬರ್ತೀನಿ ಸರ್, ತುಂಬ ಸಂತೋಷವಾಗಿ ಒಪ್ಕೊಂಡ್ರು. ನಿಮಗೆಲ್ಲ ಯೋಗ ಹೇಳ್ಕೊಡ್ಲಿಕ್ಕೆ ಆ ಪ್ರೋಟೋಕಾಲ್ ಏನಿದೆ ಅದನ್ನೆಲ್ಲ ನಿಮಗೆ ಚೆನ್ನಾಗಿ ಯೋಗ ಹೇಳ್ಕೊಟ್ಟವ್ರೆ. ಅದನ್ನೆಲ್ಲ ಚೆನ್ನಾಗಿ ನೀವು ಮಾಡಿದ್ದೀರಾ. ಮಾಡಿ ಬಿಟ್ಬಿಡೋದಲ್ಲ, ಅಳವಡಿಸ್ಕೋಬೇಕು. ಜೀವನದಲ್ಲಿ ಏನೇ ಮಾಡಿದ್ರು ಅಳವಡಿಸ್ಕೋಬೇಕು. ಕೆಟ್ಟದನ್ನ ಬಿಡಬೇಕು, ಒಳ್ಳೇದನ್ನ ಅಳವಡಿಸ್ಕೊಂಡು ಹೋಗ್ತಾ ಇದ್ರೆ, ಡಾಕ್ಟ್ರ್ ಮೇಡಮ್ ಹೇಳ್ದಂಗೆ ನಮ್ಮ ಜೀವನದಲ್ಲಿ ಏನೇ ಇದ್ರೂ ನಮಗೆ ವಾಸಿ ಆಗೋದು ಯೋಗದಿಂದ. ನಮ್ಗೆ ಎಂಥ ಕಾಯಿಲೆ ಇದ್ರೂ ಯೋಗದಿಂದ ನಮಗೆ ಮುಕ್ತರಾಗ್ತೀವಿ ನಾವು. ಇದಕ್ಕೋಸ್ಕರ ವಿಶ್ವ ಯೋಗ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ನೀವೆಲ್ಲ ಬಂದು ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ನಿಮಗೆಲ್ಲರಿಗೂ ಹಾಗೂ ಡಾಕ್ಟರ್ ಭಾನು ಮೇಡಮ್ ಅವ್ರಿಗೂ ಮತ್ತು ಎಲ್ರಿಗೂ ನಾನು ನಮಸ್ಕಾರ ಮಾಡ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತು ನಮಗೆ ಈ ಜಿಹ್ವೇಶ್ವರ ಮಂದಿರದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಅವ್ರಿಗೇನೋ ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ ಅವರು ಬರೋಕ್ಕಾಗಲಿಲ್ಲ. ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆ ಪ್ರತಿ ವರ್ಷವೂ ನಮಗೆ ನಿರಂತರವಾಗಿ ನಮಗೆ ಈ ಮಂದಿರವನ್ನು ಬಿಟ್ಕೊಟ್ಟವ್ರೆ. ಅವರ ಆಡಳಿತ ಮಂಡಳಿಯವರೆಗೂ ನಿಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆ ಅರ್ಪಿಸ್ತಾ ಮುಗಿಸ್ತಾ ಇದ್ದೀನಿ. ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಚಾರ ನೋಡಿ. ಸೊ ಯೋಗದ ಉಪಯೋಗಗಳು ಏನು ಅಂತ ಸಾಕಷ್ಟು ನಿಮಗೆಲ್ಲ ತಿಳ್ಕೊಂಡಿದ್ದೀರಿ. ನನಗೆ ನೀವೆಲ್ಲ ನನ್ನ ಸ್ಟೂಡೆಂಟ್ಸು, ತುಂಬ ವರ್ಷದಿಂದ ಬಂದು ನನ್ನ ಒಂದು ಹೇಳ್ಕೊಟ್ಟದನ್ನ ನೀವೆಲ್ಲ ಪ್ರತಿನಿತ್ಯ ಮಾಡ್ತಾ ಇದ್ದೀರಿ. ನಿಜಕ್ಕೂ ನಿಮಗೆಲ್ಲ ಒಳ್ಳೆಯದಾಗಲಿ. ಹಾಗೂ ನಮ್ಮ ಈಚೆ ಲಾಸ್ಟ್ ಇಯರ್ ಹೇಳಿದೆ, ನಮ್ಮ HDFC bank ರವಿಯವರು, ಅವ್ರಿಗೇನೋ ಸಮಸ್ಯೆ ಇತ್ತು. ಆ ಸಮಸ್ಯೆಯಿಂದ ಡಾಕ್ಟರ್ ಹತ್ರ ಹೋದಾಗ ಅವ್ರೇನೋ ಒಂದು ಸೊಲ್ಯೂಷನ್ ಕೊಟ್ಟರು, ಅರ್ಜೆಂಟಾಗಿ ಆಪ್ರೇಷನ್ ಮಾಡಬೇಕಪ್ಪ ಅಂದರು. ಸೊ ಅವರು ಚೆನ್ನಾಗಿ ಯೋಚನೆ ಮಾಡಿ ಎಲ್ಲ ಒಂದು ಒಳ್ಳೆಯ ಸಲಹೆ ತಗೊಂಡು ಯೋಗಕ್ಕೆ ಬಂದರು. ಯೋಗಕ್ಕೆ ಬಂದು ಆ ಒಂದು ಏನೇ ಒಂದು ಸಮಸ್ಯೆ ಇದ್ದರೂ ಅವರು ಪ್ರತಿನಿತ್ಯ ಮಾಡ್ಕೊಂಬಂದು ಆ ಸಮಸ್ಯೆನ ನಿವಾರಣೆ ಮಾಡ್ಕೊಂಡವ್ರೆ, ಇಲ್ಲೇ ಅವರೇ. ಮತ್ತು ಅವ್ರು ಇಲ್ಲಿಂದ ಬರ್ತಾ ಇಲ್ಲ, ಹಳ್ಳಿಯಿಂದ ಬರ್ತಾವ್ರೆ. 2 ವರ್ಷದಿಂದ ಅವರು ತಪ್ಪಿಸ್ಕೊಂಡಿದ್ರೆ ಒಂದು 8 ದಿನ 10 ದಿನ ತಪ್ಪಿಸ್ಕೊಂಡಿರ್ಬೋದು, 8 ದಿನ 10 ದಿನ ತಪ್ಪಿಸ್ಕೊಂಡಿರ್ಬೋದು. ನಿಜಕ್ಕೂ ಅವ್ರಿಗೆ ನಾನು ಆಭಾರಿಯಾಗಿರ್ತೀನಿ. ಹಳ್ಳಿಯಿಂದ ಬಂದು ಅವ್ರು ಈ ಒಂದು ಸದುಪಯೋಗ ಪಡ್ಕೋತಾವ್ರೆ. ಅವ್ರಿಗೂ ಸುಧಾ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ನೀವು ಅಷ್ಟೇ, ಇದನ್ನ ಏನೇ ಸಮಸ್ಯೆ ಇದ್ರು ಬಂದು ನೀವು ಮಾಡಿ. ನೀವು ನಿಜಕ್ಕೂ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ತದೆ, ಒಳ್ಳೇದಾಗ್ತದೆ. ಬಿಡಬೇಡಿ. ಏನೋ ಒಂದು ಅರ್ಧ ಗಂಟೆ ಇಲ್ಲೇ ಬರಬೇಕು ಅಂತಿಲ್ಲ, ನೀವೆಲ್ಲರೂ ಹೋಗ್ಕೊಳ್ಳಿ. ನಿಮ್ಮ ಮನೆಯಲ್ಲಾಗಿರ್ಬೋದು, ಹೊರಗಡೆ ಹೋದಾಗ ಎಲ್ಲೋ ಒಂದು ಇದು ಏನೋ ಒಂದು ಕಾರ್ಯಕ್ರಮ, ಒಂದು ಸೂರ್ಯ ನಮಸ್ಕಾರ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಏನಾದ್ರು ಒಂದು ಹಮ್ಮಿಕೊಂಡ್ರೆ ನಿಜಕ್ಕೂ ನೀವು ರೋಗದಿಂದ ಮುಕ್ತರಾಗಿರ್ತೀರಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಸನ್ಮಾನ ಇದೆ, ದಯವಿಟ್ಟು ಕುಳಿತುಕೊಂಡು ಸನ್ಮಾನ ನೀವೆಲ್ಲ ವೀಕ್ಷಿಸಿ.
ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ, ಅಂದರೆ ಯೂಶಲಿ ನಾನು ಸೆಷನ್ ತೊಗೊಳ್ಬೇಕಾದ್ರೆ ಹೇಳ್ತೀನಿ ಯಾವ್ಯಾವ್ದಕ್ಕೆ ಸ್ಪೆಸಿಫಿಕ್ ಏನೇನಿರುತ್ತೆ ಆ ಆಸನಾಸ್ ಮಾಡಿ ಅಂತ. ಸೊ ಯೂಶಲಿ ಫಸ್ಟ್ ನಾನು ಹೇಳೋದು ಪ್ರಾಣಾಯಾಮ ಬಗ್ಗೆ. ಸೊ ಪ್ರಾಣಾಯಾಮ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸೂರ್ಯನಾಡಿ ಮತ್ತು ಚಂದ್ರನಾಡಿ ಅಂತ ಹೇಳ್ತೀವಿ. ಸೊ ಸೂರ್ಯನಾಡಿ ಏನಿದೆ, ಸೊ ಅದು ನೀವು BP hyper tension ಇದ್ದಾಗ ದಯವಿಟ್ಟು ರೌಂಡ್ಸ್ ಏನು ಮಾಡ್ತೀರಾ ಅದು ಸ್ವಲ್ಪ ಕಮ್ಮಿ ಮಾಡಿ, ಇಲ್ಲಾಂದರೆ ತುಂಬ ಜಾಸ್ತಿ ಹೈಪರ್ ಟೆನ್ಷನ್ BP ಇದ್ದಾಗ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಕೂಲಿಂಗ್ ಬಗ್ಗೆ ತುಂಬ ಫೋಕಸ್ ಮಾಡಿ. ಕೂಲಿಂಗ್ ಪ್ರಾಣಾಯಾಮಸ್ ಯಾವುದು? ಚಂದ್ರ ಅನುಲೋಮ ವಿಲೋಮ, ಚಂದ್ರ ಭೇದನ, ಸದಂತ, ಶೀತಲಿ, ಶೀತ್ಕಾರಿ, ಈ ಪ್ರಾಣಾಯಾಮದ ಬಗ್ಗೆ ತುಂಬ ಫೋಕಸ್ ಮಾಡಬೇಕು. ಸೊ ಅವಾಗೇ ಅದು ಕಂಟ್ರೋಲ್ ಬರೋಕ್ಕಾಗೋದು. ಆ್ಯಂಡ್ ಎಲ್ಲ ಪ್ರಾಣಾಯಾಮ ಮಾಡಿ ಲಾಸ್ಟಲ್ಲಿ you have to do balancing pranayama. Balancing ಯಾವುದು? ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡ್ಬೋದು, ಇಲ್ಲ ಭ್ರಾಮರಿ ಪ್ರಾಣಾಯಾಮ ಮಾಡ್ಬೋದು. ಸೊ ಇವೆರಡೂ ಕೂಡ ಲಾಸ್ಟಲ್ಲಿ ಮಾಡಿ ಎಂಡ್ ಮಾಡಿ. ಇಲ್ಲಾಂದರೆ ನಾನು ಆಗಲೇ ಹೇಳಿದ್ದೀನಿ ನಿಮಗೆ, ಏನಂದರೆ ಇವಾಗ ಹೀಟಿಂಗ್ ಮಾಡಿ ಬಿಟ್ಟರೆ ಬಾಡಿಲಿ ಹೀಟ್ ಜನ್ರೇಟ್ ಆಗ್ತಾ ಹೋಗುತ್ತೆ. ಸೊ ಅದು ಬ್ಯಾಲೆನ್ಸ್ ಮಾಡಬೇಕು ನೀವು. ಇಲ್ಲ ಕೂಲಿಂಗ್ ಮಾಡಿ ನೀವು ಎಂಡ್ ಮಾಡಿದ್ರೆ ಜಸ್ಟ್ ಬಾಡಿಲಿ ಕಂಪ್ಲೀಟಾಗಿ ಕೂಲ್ ಜನ್ರೇಟ್ ಆಗ್ತಾ ಹೋಗುತ್ತೆ, and that is also not good. So ನೀವು ಬ್ಯಾಲೆನ್ಸಿಂಗ್ ಮಾಡಿದ್ರೆ ಏನಾಗುತ್ತೆ, ಎರಡರಿಂದನೂ ಯೂಸ್ ಏನು ಎಫೆಕ್ಟ್ ಆಗಲ್ಲ ಬಾಡಿಗೆ, ಅಂದರೆ ಅದರಿಂದ ಆಗುವಂಥ ಡಿಸ್ಅಡ್ವಾಂಟೇಜಸ್ ಏನಿದೆ ಅದು ಆಗಲ್ಲ. ಸೊ ಅಡ್ವಾಂಟೇಜಸ್ ಬೇಕಂದರೆ ಲಾಸ್ಟಲ್ಲಿ ಬ್ಯಾಲೆನ್ಸಿಂಗ್ ಮಾಡಿ ಎಂಡ್ ಮಾಡಿ. ಆ್ಯಂಡ್ ಯೋಗ ಆಸನಾಸ್ ಮಾಡಬೇಕಾದ್ರೂ ಅಷ್ಟೇ, ನನಗೆ ಆಗ್ತಿಲ್ಲ ಅಂದ್ಬಿಟ್ಟು ಬಿಟ್ಬಿಡೋದಲ್ಲ, ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೇ ಸ್ಟೆಬಿಲಿಟಿ ಇಂಪ್ರೂವ್ ಆಗೋದು. ನಿಮ್ಮದು ಫ್ಲೆಕ್ಸಿಬಿಲಿಟಿ ಏನಿದೆ ಅದು ಇನ್ಕ್ರೀಸ್ ಆಗ್ತಾ ಬರ್ತದೆ. ಸೊ ಪೊಸಿಷನನ್ನು daily counts by counts increase ಮಾಡ್ತಾ ಬನ್ನಿ. ಫಸ್ಟ್ ಡೇ 10 ಕೌಂಟ್ಸ್ ಮಾಡಿ, ಸೆಕೆಂಡ್ ಡೇ 10 ಕೌಂಟ್ಸ್ ಮಾಡಿ, ಥರ್ಡ್ ಡೇ 20 ಕೌಂಟ್ಸ್ಗೆ ಇನ್ಕ್ರೀಸ್ ಮಾಡಿ, ಹಾಗೆ ಇನ್ಕ್ರೀಸ್ ಮಾಡ್ತಾ ಹೋಗಿ. ಸೊ ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟು ಸಿಂಪಲ್ ಆಸನಾಸ್ ಟ್ರೈ ಮಾಡಿ ಸ್ಟಾರ್ಟಿಂಗಲ್ಲಿ, ಮತ್ತೆ ಹೋಗ್ತಾ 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 ಮಾಡಿಫೈ ಮಾಡಿ. ಬಟ್ ನೀವು ಡೈಲಿ ಮಾಡಬೇಕಾದ್ರೆ 2 ಆಸನ, 2 ಪ್ರಾಣಾಯಾಮ, ಅದು ಆಸನಾಸ್ ಯಾವುದು? ಸ್ಟ್ಯಾಂಡಿಂಗಲ್ಲಿ 2, ಸಿಟ್ಟಿಂಗಲ್ಲಿ 2, ಪ್ರೋನಲ್ಲಿ 2, ಸುಪೈನಲ್ಲಿ 2. ಅದು ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೆ ಅದನ್ನಾದರೂ ಮಾಡ್ಕೊಳ್ಳಿ ಅಷ್ಟೇ. At least 20 to 30 minutes daily ನಿಮಗೆ ಅಂತ ಸೆಲ್ಫ್ ಟೈಮ್ ಕೊಡಿ. Thank you.
ಬನ್ನಿ ಸರ್. ಗ್ರೂಪ್ ಫೋಟೋ ಮಾಡೋಣ.
ಈ ಕಡೆ ಬಾ ಪುಟ್ಟ.
ತಳ್ಕೊಬೇಕಾಯ್ತಾ ನೋಡಿ, ಅದೇ ವೇಟ್ ಕೊಡ್ತೀನಿ.
ಕೆಳಗಡೆ ಕೆಳಗಡೆ
Thank you so much.
ಎಲ್ಲ ಒಂದು ಫೋಟೋ ಶೂಟ್, ಫೋಟೋ ಶೂಟ್ ಕೊಡಿ ನೋಡಿ.
ಎಲ್ಲ ಫುಲ್ಲಾಗಿ ಬನ್ನಿ, ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ, ಹಿಂದೆ ಬಂದ್ರಪ್ಪ ಫುಲ್ಲಾಗಿ.
ಬನ್ನಿ ಸರ್.
ಭಟ್ರೆ.
ಬಾಬಾ.
ಈ ದಿನದ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳೆಲ್ಲರಿಗೂ ಕೋರ್ತಾ ಇದ್ದೀನಿ. ನನ್ನ ಹೆಸರು ರವಿ ಅಂತೇಳಿ. ನಾನು HDFC bank Kanakapura ಬ್ರಾಂಚಲ್ಲಿ ಅಗ್ರಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾನು ಯೋಗಕ್ಕೆ ಶುರು ಮಾಡಿ 2 ವರ್ಷ ನಿರಂತರವಾಗಿ ನಾನು ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನನ್ನದು ಒಂದು ಓನ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಅಂದರೆ, ಸೊ ನನ್ನಲ್ಲಿ ಒಂದು C4 C5 ಅಂತ ಏನು ಈ ಕತ್ತಲ್ಲಿ ಬರುತ್ತಲ್ಲ, ಅಲ್ಲಿ ಟ್ವಿಸ್ಟ್ ಆಗಿತ್ತು. ನಾನು ಒಂದ್ಸತಿ ಡಾಕ್ಟ್ರ್ ಹತ್ರ ಹೋದಾಗ ಆ ಸಂದರ್ಭದಲ್ಲಿ ಡಾಕ್ಟ್ರ್ ಹೇಳಿದರು, ನಿಮಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ಆವಾಗ ಆ ಸಂದರ್ಭದಲ್ಲಿ ನಾನು ತುಂಬಾ ಡಿಸಪಾಯಿಂಟ್ ಆಯಿತು. ಆ ಸಂದರ್ಭದಲ್ಲಿ ನನ್ನ ಸ್ನೇಹಿತರು ಇಲ್ಲಿ ಯೋಗ ಮಾಡ್ತಾಯಿದ್ರು, ತೆಂಗಿನಕಾಯಿ ಮಂಡಿ ರವಿ ಸರ್ ಅಂತ ಹೇಳ್ಬಿಟ್ಟು. ಅವರು ಬನ್ನಿ ಸರ್, ಅದೆಲ್ಲ ಬಿಟ್ಬಿಟ್ಟು ಆ ಯೋಚನೆಯಿಂದ ಹೊರಗಡೆ ಬನ್ನಿ, ಯೋಗದಿಂದ ನಿಮಗೆಲ್ಲನೂ ಲಭಿಸ್ತದೆ ಅಂತ ಹೇಳ್ಬಿಟ್ಟು ನನ್ನ ಇಲ್ಲಿ ಕರ್ಕೊಬಂದು ಇಂಟ್ರೊಡ್ಯೂಸ್ ಮಾಡಿಸಿದ್ರು. ನಮ್ಮ ಯೋಗ ಮೇಷ್ಟ್ರಾದಂಥ ದಯಾನಂದ್ ಸರ್ ಅವರು ಏನು ಮಾಡಿದ್ರು ಅಂತ ಅಂದರೆ, ಎಲ್ಲ ಎಕ್ಸಸೈಸ್ ಡೈಲಿ ಏನು ಮಾಡಬೇಕು, ಕತ್ತಿಗೆ ಎಕ್ಸಸೈಸ್ ಏನು ಮಾಡಬೇಕು, ಬಾಡಿಗೆ ನರ್ವ್ಸ್ಗೆ ಏನು ಮಾಡಬೇಕು ಅಂತೇಳಿ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಬಂದರು. ಆ ಒಂದು ಏನು ಡಾಕ್ಟ್ರ್ ಹೇಳಿದ್ರಲ್ಲ, ಅದು ಉಲ್ಟಾನೇ ಆಗೋಯ್ತು. ಸೊ ಇವಾಗ ನಾನು ಯೋಗನ ಸಂಪೂರ್ಣವಾಗಿ ಕಂಪ್ಲೀಟಾಗಿ ನಾನು ಯೋಗದಲ್ಲಿ ನಿಪುಣನಾಗಿದ್ದೀನಿ. ನನಗೆ ಏನೇ ಪ್ರೆಷರ್ ಇರ್ಬೋದು, ಏನೇ ವರ್ಕ್ ಇರ್ಬೋದು, ಏನೇ ಇದ್ದರೂ ಕೂಡ 6ರಿಂದ 7:30, 1.5 ಗಂಟೆನ ನಾನು ಪ್ರತಿನಿತ್ಯ ಮೀಸಲಿಟ್ಟಿದ್ದೀನಿ. ಮನುಷ್ಯನಿಗೆ ಹಣ, ಅಂತಸ್ತು, ಆಸ್ತಿ ಎಷ್ಟೇ ಇರ್ಬೋದು, ಆದರೆ ಆರೋಗ್ಯದ ಮುಂದೆ ಅದೆಲ್ಲ ನಶ್ವರ. ಮೊದಲು ಆರೋಗ್ಯ ಅನ್ನತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಸೊ ಆರೋಗ್ಯ ನೋಡಿಕೊಂಡ್ರೆ ಮಾತ್ರ ನಾವೆಲ್ಲವನ್ನೂ ಎಂಜಾಯ್ ಮಾಡ್ಬೋದು. ಬಟ್ ಆರೋಗ್ಯನೇ ಇಲ್ಲ ಅಂತ ಅಂದಾಗ ನಾವೇನು ಎಂಜಾಯ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ನಮ್ಮ ಸ್ನೇಹಿತರು ಇರ್ಬೋದು, ಕನಕಪುರದ ಜನತೆ ಇರ್ಬೋದು, ಎಲ್ಲರೂ ಸಹ ಈ ಯೋಗ ಶಿಬಿರವನ್ನು ಡೈಲಿ ಬಂದು ಸದುಪಯೋಗ ಪಡಿಸ್ಕೋಬೇಕಂತೇಳಿ ನಾನು ವಿನಮ್ರದಿಂದ ಕೇಳ್ಕೊತಾ ಇದ್ದೀನಿ. ಮತ್ತೊಂದು ಹೇಳಬೇಕು ಅಂತ ಅಂದರೆ, ನಮಗೆ ಸಿಕ್ಕಿರುವಂಥ ಗುರುಗಳಾಗಿರ್ಬೋದು ಮಿಸ್ಟರ್ ದಯಾನಂದ್ ಅವರು, ಅವರು ಏನೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಅವ್ರ ಮನೇಲಿ ಸಾವು ನೋವುಗಳು ಆಗಿದ್ರೂ ಕೂಡ ಅದನ್ನು ಲೆಕ್ಕಿಸದೆ ನಮಗೆ 1.5 ಅವರ್ ಬಂದು ನಮಗೆ ಸಂಪೂರ್ಣವಾಗಿ ನಮಗೆ ಯೋಗ ಶಿಬಿರವನ್ನು ಡೈಲಿ ಒಂದು ದಿವಸನೂ ಬಿಡದೆ, ಮಳೆ, ಚಳಿ, ಬಿಸಿಲು ಯಾವುದನ್ನು ಲೆಕ್ಕ ಇಡದೆ ಪ್ರತಿನಿತ್ಯ ಅವರು ಹಾನೆಸ್ಟಾಗಿ ಬಂದು ನಮಗೋಸ್ಕರ ಯೋಗವನ್ನು ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ಭಗವಂತ ಆಯಸ್ಸು, ಆರೋಗ್ಯ, ಯಶಸ್ಸು ಎಲ್ಲನೂ ಕೊಡಲಿ ಅಂತೇಳಿ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ದಯಾನಂದ್ ಅವ್ರಿಗೆ. ಹಾಗೆ ನನ್ನದೊಂದು ಕಿರು ಸಂಚಿಕೆ ಅಥವಾ ಕಿರು ಮಾತು ಏನು ಅಂತ ಅಂದರೆ, ಯೋಗದಿಂದ ಎಲ್ಲವೂ ಸಾಧ್ಯ. ಯೋಗ ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು ಅಳವಡಿಸ್ಕೋಬೇಕು. ಯೋಗದಿಂದ ಧ್ಯಾನ, ಮನಸ್ಸು ನೆಮ್ಮದಿ, ಆರೋಗ್ಯ, ಯಶಸ್ಸು ಮತ್ತು ಲವಲವಿಕೆ ಎಲ್ಲದೂ ಸಹ ನಾವು ಪಡ್ಕೋಬೇಕು ಅಂತ ಅಂದರೆ ಯೋಗದಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನ ಈ ಯೋಗ ದಿನಾಚರಣೆಯ ಅಂಗವಾಗಿ ನಾನು ಇದೊಂದು ದೃಷ್ಟಿ ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ. ಕನಕಪುರದ ಎಲ್ಲ ಮಹಾ ಜನತೆಗೆ ಯೋಗ ದಿನಾಚರಣೆಯ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರಿ, ಈ ಒಂದು ಮೇಗಳು ಬೀದಿಯಲ್ಲಿ ಜಿಹ್ವೇಶ್ವರ ಪ್ರಾರ್ಥನಾ ಮಂದಿರದಲ್ಲಿ ಪ್ರತಿನಿತ್ಯ ಯೋಗ ಶಿಬಿರ ಹಮ್ಮಿಕೊಂಡಿದ್ದೀವಿ. ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ನೀವು ಸಹ ಆರೋಗ್ಯವಾಗಿರಬೇಕು, ನೀವು ಸಹ ನೆಮ್ಮದಿಯ ಜೀವನವನ್ನು ನಡೆಸಬೇಕು ಅಂತ ಹೇಳಿದ್ರೆ ನನ್ನ ಒಂದು ಧ್ಯೇಯ ಮತ್ತು ಉದ್ದೇಶ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.